ಈ ಇಡೀ ಸಮಾಜವನ್ನು ನೋಡ್ತಾನೆ. ನೋಡಿ, ಆತನಿಗೆ ಅಯ್ಯೋ ಅನ್ಸುತ್ತೆ, ಹೌದಲ್ಲ, ಇವರಿಗೆ ಮೊದಲು ಏನಾದರೂ ಒಂದಿಷ್ಟು ಮಾಡ್ಬೇಕಲ್ವಾ, ಇವ್ರಿಗೊಂದಿಷ್ಟು ಸಮಾನತೆ ಕೊಡ್ಬೇಕಲ್ವಾ, ಇವ್ರಿಗೊಂದು ಬದುಕನ್ನು ಕಟ್ಟಿಕೊಡ್ಬೇಕಲ್ವಾ. ಇದೆಲ್ಲವನ್ನು ಯೋಚನೆ ಮಾಡಿದಂಥ ಬಸವಣ್ಣ ಒಂದು ಮಹಾಮನೆ ಅಂತ ಮಾಡ್ತಾನೆ. ಮಹಾಮನೆ ಮತ್ತು ಅನುಭವ ಮಂಟಪ ಅಂತ ಕಟ್ತಾನೆ. ಅನುಭವ ಮಂಟಪ ಮತ್ತು ಮಹಾಮನೆ ಅಂತಕ್ಕಂಥದ್ದನ್ನು ಕಟ್ಟಿ ಅಲ್ಲಿ ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಮಾಡ್ತಾನೆ. ಬಸವಣ್ಣ ಬೇಕಾಗಿತ್ತ ಇದು? ಯಾಕೆ ಬೇಕಾಗಿತ್ತು ಬಸವಣ್ಣನಿಗೆ? ಬಸವಣ್ಣ ಹುಟ್ಟ ಬ್ರಾಹ್ಮಣ, ಒಳ್ಳೆಯ ವಿದ್ಯಾಭ್ಯಾಸವನ್ನ ಅಧ್ಯಯನ ಮಾಡಿರ್ತಕ್ಕಂಥ ಜ್ಞಾನಿ, ಬಿಜ್ಜಳನ ರಾಜ್ಯದ ಪ್ರಾಂತ್ಯದ ಪ್ರಧಾನಮಂತ್ರಿ, ಅಧಿಕಾರ ಇದೆ, ಅಂತಸ್ತಿದೆ, ವಯಸ್ಸಿದೆ, ಇಬ್ಬರು ಹೆಂಡ್ರಿದ್ದಾರೆ, ಎಲ್ಲ ಇದ್ದು ಈ ಜನಗಳ ಸಲುವಾಗಿ ನಾನು ಬಡದಾಡಬೇಕು ಅಂತಕ್ಕಂಥ ಕಳಕಳಿ ಯಾಕೆ ಬಂತು ಬಸವಣ್ಣನಿಗೆ? ಆ ಕಳಕಳಿ, ಆ ಕಾರುಣ್ಯ ಬಂದದಕ್ಕೇನೆ ಬಸವಣ್ಣ 12ನೇ ಶತಮಾನದಿಂದ 21ನೇ ಶತಮಾನಕ್ಕೂ ನಮಗೆ ಪೂಜ್ಯನಾಗಿ ಸಿಗ್ತಾನೆ. ಆತ ಯಾರು ಎತ್ತರದಲ್ಲಿ ಇದ್ರೂ ಕೆಳ ಸಮುದಾಯದ ಜನಗಳ ಕಷ್ಟ ಸುಖಕ್ಕೆ ಯೋಚನೆ ಮಾಡ್ತಾನೋ ಅವ್ನು ಯಾವತ್ತೂ ಎತ್ತರಕ್ಕೆ ಹೋಗ್ತಾನ. ನೀವು ಸುಮ್ಮನೆ ಇವ್ರು ನೋಡಿ, ರಾಜಕಾರಣಿಗಳು ತಳ ಸಮುದಾಯದಿಂದ ಬಂದಿರತಕ್ಕಂಥ ಲೀಡರ್ ಹೆಂಗಿರ್ತಾರೆ, ರಾಜಕಾರಣಿಗಳ ಮಕ್ಕಳು ಹೆಂಗೆ ಲೀಡರ್ ಇರ್ತಾರೆ ಅಂತ. ಉದಾಹರಣೆಗೆ ಬೇಜಾರಾಗ್ಬೇಡ್ರಿ, ಮತ್ತೆ ಯಾರು ಕಾಂಗ್ರೆಸ್ ಇರ್ತಾರೆ, ರಾಹುಲ್ ಗಾಂಧಿ. ಆತನಿಗೆ ನಮ್ಮ ಎಮ್ಮೆ, ಹಸು, ಕರ, ಈ ಸಗಣಿ, ಇದೆಲ್ಲ, ಈ ಭೂಮಿ, ಬೆಳೆ ಬೆಳೆಯೋದು, ಅಡಿಕೆ ಏನು ಗೊತ್ತ್ರಿ ಅವನಿಗೆ? ಏನು ಗೊತ್ತ ಅವನಿಗೆ ರಾಹುಲ್ ಗಾಂಧಿಗೆ? ಆದ್ರೆ ಮೋದಿ ಒಬ್ಬ ಚಾದಂಗಡಿ ಇಟ್ಕೊಂಡು ಬದುಕಿರೋನಲ್ವಾ, ಬದುಕು ಕಟ್ಕೊಂಡಿರೋನಲ್ವಾ? ಈ ಬದುಕು ಅಂತಕ್ಕಂಥದ್ದು ಅನುಭವದಿಂದ ಬರಬೇಕು ಅಂತಕ್ಕಂಥದ್ದು. ಹಾಗೆ ಇಡೀ ಶರಣ ಸಂಕುಲ ಸೇರ್ತು, ಅಲ್ಲೆಲ್ಲ ಸೇರಿದ್ರು. ಅಲ್ಲಿ ಒಂದಿಷ್ಟು ರೂಲ್ಸ್ ಮಾಡಿದ್ರು. ಏನು ಮಾಡಿದ್ರು ಅಂದ್ರೆ, ಮೊದಲು